Sodium sulphate Na2SO4, barium chloride BaCl2. ಒಂದು ಪ್ರಣಾಳದಲ್ಲಿ ಸುಮಾರು 3 ml sodium sulphate ದ್ರಾವಣವನ್ನು ತಯಾರಿಸಿಕೊಳ್ಳಬೇಕು. ಮತ್ತು ಇನ್ನೊಂದು ಪ್ರಣಾಳದಲ್ಲಿ ಸುಮಾರು 3 ml barium chloride ದ್ರಾವಣವನ್ನು ತಯಾರಿಸಿಕೊಳ್ಳಬೇಕು. ಈಗ ಎರಡೂ ದ್ರಾವಣಗಳನ್ನು ಮಿಶ್ರಣ ಮಾಡಬೇಕು. Na2SO4 plus BaCl2 ಬಾಣದ ಗುರುತು BaSO4 plus 2 NaCl. Na2SO4 ಎಂದರೆ ಸೋಡಿಯಂ ಸಲ್ಫೇಟ್, BaCl2 ಎಂದರೆ ಬೇರಿಯಂ ಕ್ಲೋರೈಡ್, ಬಾಣದ ಗುರುತು BaSO4 ಎಂದರೆ ಬೇರಿಯಂ ಸಲ್ಫೇಟ್ ಪ್ಲಸ್ 2 NaCl ಎಂದರೆ ಸೋಡಿಯಂ ಕ್ಲೋರೈಡ್. ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ ದ್ರಾವಣಗಳನ್ನು ವಿಲೀನಗೊಳಿಸಿದಾಗ ಜಲ ವಿಲೀನಗೊಳ್ಳದ ಬಿಳಿ ವಸ್ತು ಉಂಟಾಗುವುದನ್ನು ನಾವು ವೀಕ್ಷಿಸುತ್ತೇವೆ. ಜಲ ವಿಲೀನಗೊಳ್ಳದ ಈ ಬಿಳಿ ವಸ್ತುವನ್ನು ಪ್ರಕ್ಷೇಪ ಎನ್ನುವರು. ಈ ಕ್ರಿಯೆಯನ್ನು ಪ್ರಕ್ಷೇಪಣ ಕ್ರಿಯೆ ಎನ್ನುವರು.